ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಚಾಲುಕ್ಯರ ನಾಡು ಬಾದಾಮಿಯಲ್ಲಿ RSS ಭವ್ಯ ಪಥಸಂಚಲನಕ್ಕೆ ಚಾಲನೆ. ಚಾಲುಕ್ಯರಾಳಿದ ನಾಡು ದಕ್ಷಿಣ ಪತೇಶ್ವರನ ಬೀಡು ಬಾದಾಮಿಯಲ್ಲಿ RSS ನ ಗಣವೇಶಧಾರಿಗಳು ನಗರದ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಕವಾಯತು ನಡೆಯಿತು. ನಂತರ ಮುಖ್ಯ ರಸ್ತೆಯಲ್ಲಿ ಅದ್ದೂರಿ ಮೆರವಣಿಗೆ ಸಾಗುತ್ತಾ ರಾಮದುರ್ಗ ಕ್ರಾಸ್ನಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಮೇಣಬಸದಿ ರಸ್ತೆಯ ಮೂಲಕ ಹಳೆ ಬಾದಾಮಿ ಮಾರ್ಗವಾಗಿ ಚೌಡಿ ಮಾರ್ಗವಾಗಿ ಕಾಯಿಪಲ್ಲೆ ಮಾರುಕಟ್ಟೆಯಿಂದ ಮುಖ್ಯ ರಸ್ತೆಯ ಮೂಲಕ ಪೊಲೀಸ್ ಠಾಣೆಯ ರಸ್ತೆಯ ಮೂಲಕ ಹಾಯ್ದು ಮತ್ತೆ ಮುಖ್ಯ ರಸ್ತೆಯ ಮೂಲಕ ಚಾಲುಕ್ಯರ ನಗರ ರಸ್ತೆಯ ಮೂಲಕ ಕೆಎಂಪಿ ರೋಡ್ ಮೂಲಕ ಹಾಯ್ದು ಮರಳಿ ಮುಖ್ಯ ರಸ್ತೆ ಹಿಡಿದು ಶ್ರೀ ವೀರಪುಲಕೇಶಿ ಶಿಕ್ಷಣ ಸಂಸ್ಥೆಯ ಮೈದಾನದಲ್ಲಿ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಬಂದು ತಲುಪಿತು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಇವ್ರು ಮಾಡಾತಾರ, ಇವ್ರೆಲ್ಲ ಈ ನ್ಯೂಸ್ ಅಣ್ಣ ನಿಮ್ದು ಯಾವ ನ್ಯೂಸ್ ಅಣ್ಣ? ಸಿಕ್ಕಿಲ್ಲ. ಏ ಹಚ್ಚುದಾಗ ಅವ್ರು ಬರ್ರ. ಏ ಬಂದ್ರ ಹೋಗೋರು. ನಂಗ್ ದಾರಿ ಬಿಡ್ಬೇಕಲ್ಲ, ಎರಡು ಕೈ ತಗೊಂಡು ಇಲ್ಲೇ ನಿಂತು ಉಪ್ಲಾಡ್ಕೊಂಡ್ ನಿಂತ್ಬಿಡ್ತೀನಿ. ಏ ಬೇಡ, ಖಾಲಿ ಆಗ್ತಾವ. ಬಂದ್ರ ಹಚ್ಚ ಹಚ್ಚ ಬಂದ್ರ ಹಚ್ಚ. ಹಚ್ಚ ಹಚ್ಚ.
ಏ ಉಗ್ಬೇಡ, ಏ ಉಚ್ಬರ್ಗಿ.
ಭಾರತ್ ಮಾತಾ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.